ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಪ್ರೀತಿಗಾಗಿ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ರಲ್ಲ, ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ವಿರಾಟ್ ಶಾಲಿನಿಗೆ ಬೈದೇ ಇರ್ತಾನೆ. ನಿಮಗೆ ಹೇಳೋ ಅವಶ್ಯಕತೆ ನನಗಿಲ್ಲ, ಮಧು ಏನು ಅಂತ ಅದು ನನಗೆ ಮಾತ್ರ ಚೆನ್ನಾಗಿ ಗೊತ್ತು, ನೀವೇನಾದರೂ ತಿಳ್ಕೊಳ್ಳಿ, ಇವತ್ತು ಹೇಳ್ತಾ ಇದ್ದೀನಿ ಕೇಳಿ. ಮಧು ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೂ ಮೀರಿ ನಾನು ಏನು ನಿಮಗೆ ಹೇಳೋಕ್ಕಾಗಲ್ಲ, ನೀವು ಅದಕ್ಕೆ ಯೋಗ್ಯತರಲ್ಲ ಅಂತ ಹೇಳಿ ಹೋಗಿರ್ತಾನೆ. ಆವಾಗ ಕಾಮಾಕ್ಷಿ ಮತ್ತು ಶ್ರುತಿ ಶಾಲಿನಿ ಬಂದುಬಿಟ್ಟು ಹೊರಗಡೆ ಮಾತಾಡ್ತಾ ಇರ್ತಾರೆ. ನಾವು ಏನು ಮಾಡಿದರೂ ಸಹ ಅದು ಶ್ರುತಿಗೆ ಒಳ್ಳೇದಾಗುತ್ತಲ್ಲ, ಏನು ಮಾಡೋದು ಅಂತ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಶಾಲಿನಿ ಹೇಳ್ತಾಳೆ, ನಾನು ಕೂಡ ಈ ಸಲ ಪೆಟ್ಟಿಗೆ ಅವಳು ಮತ್ತೆ ವಾಪಸ್ ಹಿಂತಿರುಗಿ ಬರಬಾರ್ದು, ಆ ಥರ ಮಾಡ್ತೀನಿ, ಆವಾಗ ಆ ಥರ ಮಾಡಿದರೆ ಮಾತ್ರ ಅವಳು ಬಿಟ್ಟೋಗೋಕ್ಕೆ ಸಾಧ್ಯ ವಿರಾಟ್ನ ಅಂತ ಮಾತಾಡ್ತಾ ಇರ್ತಾಳೆ. ನೀವು ಹೇಗಾದರೂ ಮಾಡಿ ನನ್ನನ್ನು ಭಾವನ್ನು ಒಂದು ಮಾಡಿ ಅಂತ ಶ್ರುತಿ ಹೇಳ್ತಾ ಇರ್ತಾಳೆ.
ಆಗಷ್ಟೇ ತಾನೇ ಮಧು ಶೈಲಿಗೆ ಹೇಳಿರ್ತಾಳೆ.
ನನಗೆ ವಿರಾಟ್ ಸರ್ ಅಂದರೆ ತುಂಬ ಇಷ್ಟ, ಅವರನ್ನು ನಾನು ಸಹ ಪ್ರೀತಿಸ್ತಾ ಇದ್ದೀನಿ, ಅಂಥ ವ್ಯಕ್ತಿನೇ ನಾನು ಮಿಸ್ ಮಾಡ್ಕೊಳ್ಳಲ್ಲ, ಆದರೆ ನನ್ನ ಪ್ರಾಬ್ಲಮ್ ಇರೋದಕ್ಕೋಸ್ಕರ ನಾನು ಅವರಿಗೆ ನನ್ನ ಪ್ರೀತಿನ ನಾನು ಹೇಳ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳಿರ್ತಾಳೆ. ನನ್ನ ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ಒಂದಲ್ಲ ಒಂದಿನ ಹೇಳ್ತೀನಿ ಅಂತ ಹೇಳ್ತಾಳೆ. ಆವಾಗ ಶೈಲು ಸಹ ಖುಷಿ ಆಗ್ತಾಳೆ. ಶೈಲು ಹಾಗೂ ಹೋಗ್ತಾಳೆ. ಆದರೆ ಮಧು ಮಾತ್ರ ಯೋಚನೆ ಮಾಡ್ಕೊಂಡು ಇಮ್ಯಾಜ್ ಮಾಡ್ಕೋತಾ ಇರ್ತಾಳೆ. ವಿರಾಟ್ ಬಂದಂಗೆ, ಅವಳ ಜೊತೆ ಮಾತಾಡ್ದಂಗೆ, ಹೋದಂಗೆ, ಆ ಥರ ಎಲ್ಲ ಇಮ್ಯಾಜ್ ಮಾಡ್ಕೋತಾಳೆ. ಒಂದು ಕ್ಷಣ ಇಮ್ಯಾಜಿನಿಂದ ಹೊರಗಡೆ ಬಂದುಬಿಟ್ಟು ನಾಚ್ಕೊಬಿಟ್ಟು ಕನ್ನಡಿ ಮುಂದೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಎಷ್ಟು ಸಲ ಕೂಗಿದ್ರೂ ಸಹ, ಶೈಲು ಕೂಗಿದ್ರೂ ಸಹ ಮಧು ಕೇಳಿಸ್ಕೊಳ್ಳೋದೇ ಇಲ್ಲ. ಶೈಲು ಎಷ್ಟೇ ಕೂಗಿದ್ರೂ ಸಹ ಮಧು ಮಾತಾಡೋದೇ ಇಲ್ಲ. ಅವಾಗ ತಟ್ಟಿ ಮಾತಾಡಿಸ್ತಾಳೆ. ಅವಾಗ ಎಚ್ಚರಿಕೆ ಆಗುತ್ತೆ ಅವಳಿಗೆ. ಏನು ಏನು ಹೇಳು ಶೈಲು ಅಂತ. ಆಗ ಎಲ್ಲಿದ್ದೆ ನೀನು ಇಷ್ಟು ತನಕ, ವಿರಾಟ್ ಸರ್ ಗುಂಗಲ್ಲಿ ಪ್ರೀತಿಲಿ ಕಳೆದೋಗಿದ್ಯಾ, ಏನು ಇಷ್ಟು ಸ್ಪೆಷಲಾಗಿ ರೆಡಿ ಆಗಿದೆಯಲ್ಲ, ಏನು ವಿಶೇಷ, ನಿನ್ನ ಪ್ರೀತಿ ವಿಷಯನ ಹೇಳಕ್ಕೆ ಹೊರಟಿದ್ಯಾ, ತುಂಬ ಚೆನ್ನಾಗಿ ಕಾಣ್ತಾ ಇದೀಯ, ಹೋಗಿ ಬೇಗ ಹೇಳು ಅಂತ ಹೇಳ್ತಾಳೆ. ಹಾಗೇನಿಲ್ಲ, ನೆನ್ನೆ ನಾನು ತುಂಬ ಫೀಲಿಂಗಲ್ಲಿದ್ದೆ, ಬೇಜಾರಲ್ಲಿದ್ದೆ, ಅವಾಗ ನಿನಗೆ ನೀನು ಹೇಳಿದೆ, ಅದನ್ನೇ ನೀನು ಇಟ್ಕೊಂಡು ನನ್ನನ್ನು ಚುಡಾಯಿಸ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಊರಲ್ಲಿರೋ ಚಂದ್ರಕಲಾ ಅಜ್ಜಿ ತಾತ ತನ್ನ ಮಗಳು ನನ್ನನ್ನು ನೋಡೋಕ್ಕೆ ಅಂತ ಬಂದಿದ್ರೂ ಸಹ ಹಾಸ್ಪಿಟ್ಲಿಗೆ ಬಿಡಲಿಲ್ವಲ್ಲ, ಇವನಿಗೆ ಏನಾಗಿದೆ, ನನ್ನ ಮಗನಿಗೆ ಯಾವ ದೆವ್ವ ಹಿಡ್ಕೊಂಡಿದೆ, ಏನು ಮೂರ್ಖತನ ಮಾಡ್ತಾ ಇದ್ದಾನೆ ಅಂತ ಕಣ್ಣೀರು ಹಾಕೊಂಡು ಅಳ್ತಾ ಹೇಳ್ತಾ ಇರ್ತಾರೆ. ಹಾಗೆ ಸುಭದ್ರ ಸುಲೋಚನ ಇಬ್ಬರು ಕೆಲಸ ಮಾಡ್ಕೋತಾ ಇರ್ತಾರೆ. ಅವಾಗ ಜಗದೀಶ್ವರಿ ಸುಭದ್ರಗೆ ಕಾಲ್ ಮಾಡ್ತಾಳೆ. ಅವಾಗ ಜಗದೀಶ್ವರಿ ಮಾತಾಡ್ತಾಳೆ, ಚೆನ್ನಾಗಿದ್ದೀರಾ ಸುಲೋಚನಾ ಅಂತ. ಹಾಂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಮಾತಾಡ್ತಾ ಇರ್ತಾರೆ. ಅವಾಗ ಸುಭದ್ರನೂ ಸಹ ಮಾತಾಡ್ತಾರೆ. ಅಮ್ಮ ಕೈಲಿ ಸ್ವಲ್ಪ ಫೋನ್ ಕೊಡು ಅಂತ ಹೇಳ್ತಾರೆ. ಅವಾಗ ಹೋಗು ಬಾವ ಇಲ್ಲ, ಹೋಗಿ ಕೊಟ್ಬಿಟ್ಟು ಬಾ ಅಂತ ಹೇಳ್ತಾಳೆ. ಅವಾಗ ಹೋಗಿ ಅಮ್ಮನ ಹತ್ರ ಕೊಡ್ತಾರೆ. ಅವಾಗ ಸುಭದ್ರ ತಂದ್ಕೊಡ್ತಾಳೆ ಫೋನ, ನಿಮ್ಮ ಮಗಳು ಮಾತಾಡಿದರೆ ಮಾತಾಡಿ ಅಂತ. ಅವಾಗ ನಿನ್ನ ಬಗ್ಗೆನೇ ಮಾತಾಡ್ತಿದ್ದೆ ಕಣವ ಇಷ್ಟೊತ್ತಕವ, ನೀವೇ ಕಾಲ್ ಮಾಡಿದೆ ಅಂತ ಹೇಳ್ತಾ ಇರ್ತಾಳೆ. ಅವತ್ತು ನೀನು ನನ್ನ ನೋಡೋಕ್ಕೆ ಅಂತ ಬಂದೆ, ಆದರೆ ನಿಮ್ಮ ಅಣ್ಣ ಮೂರ್ಖತನದಿಂದ ನೋಡೋಕ್ಕೆ ಬಿಡಲಿಲ್ಲ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಅವಾಗ ಜಗದೀಶ್ವರ ಅಪ್ಪನೂ ಸಹ ಮಾತಾಡ್ತಾ ಇರ್ತಾರೆ. ಆಮೇಲೆ ಸುಭದ್ರನ ಹತ್ರ ಮತ್ತೆ ಮಾತಾಡಬೇಕಾದ್ರೆ, ಚಂದ್ರಕಲಾ ಬರ್ತಾಳೆ ಅಂತ ಹೇಳಿದ್ದೆಲ್ಲ, ಎಲ್ಲಿ ಬರಲಿಲ್ವಾ, ನಾನು ನೋಡಲೇ ಇಲ್ಲ ಅವತ್ತು, ನನ್ನ ನೋಡೋಕ್ಕೆ ಅಣ್ಣ ಬಿಡಲಿಲ್ಲ, ಹಾಗಾಗಿ ನಾನು ವಾಪಸ್ ಬಂದೆ, ಆ ಇದರಲ್ಲಿ ಚಂದ್ರಕಲಾನ ನಾನು ನೋಡಲೇ ಇಲ್ವಾ, ಬರಲಿಲ್ವಾ ಅಂತ ಕೇಳ್ತಾಳೆ. ಇಲ್ಲ ಬಂದಿದ್ಲು ಚಂದ್ರಕಲಾ, ಆದರೆ ನೀವು ನೋಡಲಿಲ್ಲ ಅಂತ ಜಗದೀಶ್ವರಿಗೆ ಹೇಳ್ತಾ ಇರ್ತಾಳೆ.
ಅಷ್ಟೊತ್ತಿಗೆ ವರದರಾಜ್ ಬರ್ತಾನೆ. ಯಾರ ಜೊತೆ ಮಾತಾಡ್ತಾ ಇದೀಯಾ ಸುಭದ್ರ ನೀನು? ಎಷ್ಟು ಸಲ ಹೇಳೋದು ಅವ್ರ ಜೊತೆ ಮಾತಾಡಬೇಡ ಅಂದರೂ ಮಾತಾಡ್ತಾ ಇದೀಯಾ? ಮನುಷ್ಯರಿಗಾದ್ರೆ ಮಾತಿನ ಪೆಟ್ಟು, ಪಶುಗಳಿಗಾದರೆ ದೊಣ್ಣೆ ಪೆಟ್ಟು, ನಿನ್ನಂಥವ್ರಿಗೆ ಯಾವ ಪೆಟ್ಟನ್ನು ನಾವು ಹೇಳಬೇಕು? ಎಷ್ಟು ಸಲ ಹೇಳಿದರೂ ಅರ್ಥ ಆಗಲ್ವ? ನಿನ್ನ ನೆರಳು ಸಹ ನಮ್ಮ ಮನೇಲಿ ಬೀಳಬಾರ್ದು ಅಂತವ ಜಗದೀಶ್ವರಿಗೆ ಬೈತಾ ಇರ್ತಾನೆ. ಅಷ್ಟೊತ್ತಿಗೆ ಅಣ್ಣ ಅಂದಾಗ, ಏನು ಅಣ್ಣ ಅಂತ ಕರಿತೀಯ ನೀನು? ಅಣ್ಣ ಅಂತ ಕರೆದ್ರು ಅದು ನನಗೇನು ಅನ್ವಯಿಸಲ್ಲ, ನೀನು ಯಾವತ್ತೂ ನಮ್ಮ ಪಾಲಿಗೆ ಸತ್ತೋಗಿದ್ದೆ, ನೀನು ನಮ್ಮ ಜೀವನದಲ್ಲಿ ಯಾವತ್ತೂ ಬರಬೇಡ ಅಂತ ಬೈತಾ ಇರ್ತಾನೆ.
ಅವಾಗ ಜಗದೀಶ್ವರಿ ಫೋನ್ ಇಟ್ಬಿಟ್ಟು ತುಂಬ ನೊಂದ್ಕೊಂಡು ಅಳ್ತಾ ಇರ್ತಾಳೆ. ಆ ವೇದನೆ ಯಾರಿಗೂ ಸಹ ಹೇಳೋಕ್ಕಾಗಲ್ಲ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.